ಆತ್ಮೀಯ ವೀಕ್ಷಕರೇ, ನನ್ನ ವಿಡಿಯೋಗೆ ಹೃದಯಪೂರ್ವಕವಾದ ಸ್ವಾಗತ. ವಿಷಯ ಏನಪ್ಪಾ ಅಂತಂದ್ರೆ, ನೀವು ಈಗಾಗಲೇ ತಮ್ಮೆಲ್ಲ ನೋಡ್ಕೊಂಡು ಬಂದಿದ್ದೀರಾ, 15, 16, 17 ಮತ್ತು 18ನೇ ಕಂತಿನ, ಏನು 16, 17, 18ನೇ ಕಂತಿನ ಗೃಹಲಕ್ಷ್ಮಿ ಹಣ ಕರ್ನಾಟಕದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮತ್ತು ಹಾಗೆ ಡಿ.ಕೆ. ಶಿವಕುಮಾರ್ ಅವರು ತಮ್ಮದೇ ಅಭಿಪ್ರಾಯಗಳನ್ನು ಮತ್ತು ಭರವಸೆಗಳನ್ನು ನೀಡಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರುವ ಮಾತಿನ ಪ್ರಕಾರ, ಗೃಹಲಕ್ಷ್ಮಿ ಅಮೌಂಟ್ ಬಿಡುಗಡೆ ಮಾಡ್ತೀವಿ ಇದು ಮತ್ತು ಬಿಡುಗಡೆ ಮಾಡುವ ವಿಧಾನದಲ್ಲಿ ಸ್ವಲ್ಪ ಬದಲಾವಣೆ ಆಗಿದೆ ಅಂತ ಹೇಳಿದ್ದಾರೆ. ಏನು ಬದಲಾವಣೆ ಆಗಿದೆ ಅಂದರೆ, ಮೊದಲು ಏನು ಹೇಳಿದ್ರು ಅಂದರೆ, ಇವರು ಮಹಿಳಾ ಮತ್ತು ಮಕ್ಕಳ ಸಬಲೀಕರಣ ಇಲಾಖೆಯಿಂದ ನೇರವಾಗಿ ತಾಲೂಕು ಪಂಚಾಯತಿಗಳಿಗೆ ಹಣ ಬಿಡುಗಡೆ ಆಗುತ್ತೆ. ತಾಲೂಕು ಪಂಚಾಯತಿಗಳ ನಂತರ ತಾಲೂಕು ಪಂಚಾಯತಿಗಳು ಬಿಡುಗಡೆ ಆಗಿ ನೇರವಾಗಿ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಹಣ ಬಿಡುಗಡೆ ಆಗುತ್ತೆ ಅಂತ ಹೇಳಿದರು. ಬಟ್ ಇದರಲ್ಲಿ ಸ್ವಲ್ಪ ಬದಲಾವಣೆ ಆಗಿದೆ. ತಾಲೂಕು ಪಂಚಾಯತಿಗಳಲ್ಲಿ ಮತ್ತು ಗ್ರಾಮ ಮಟ್ಟದಲ್ಲಿ ಏನಾದರೂ ಹಣ ಬಿಡುಗಡೆ ಆದರೆ ಭ್ರಷ್ಟಾಚಾರ ಅಥವಾ ಹೆಚ್ಚಾಗೋ ಸಾಧ್ಯತೆ ಇರೋದ್ರಿಂದ ಹಣಕಾಸು ಇಲಾಖೆಯಿಂದ ನೇರವಾಗಿ ತಾಲೂಕು ಪಂಚಾಯತಿಗಳಿಗೆ ಬಿಡುಗಡೆ ಆಗುತ್ತೆ. ತಾಲೂಕು ಪಂಚಾಯತಿಗಳಿಂದ ಮಹಿಳಾ ಮತ್ತು ಮಕ್ಕಳ ಸಬಲೀಕರಣ ಇಲಾಖೆಗೆ ಹಣ ವರ್ಗಾವಣೆ ಆಗುತ್ತೆ. ಮಹಿಳಾ ಮತ್ತು ಮಕ್ಕಳ ಸಬಲೀಕರಣ ಇಲಾಖೆಯಿಂದ DBT ಮುಖಾಂತರ ನೇರವಾಗಿ ಫಲಾನುಭವಿಗಳ ಖಾತೆಗೆ ಬರುತ್ತೆ. ಈ ಎಲ್ಲ ಪ್ರೊಸೀಜರ್ಗಳು ಮೊದಲ ಬಾರಿಗೆ ನಾವು ಜಾರಿಗೆ ತರ್ತಾ ಇರೋದ್ರಿಂದ ಕೆಲವೊಂದು ತಾಂತ್ರಿಕ ಸಮಸ್ಯೆಗಳು ಮತ್ತು ಕೆಲವೊಂದು ಗ್ರಾಮ ಮಟ್ಟದಲ್ಲಿ ಹಣಕಾಸು ಇಲಾಖೆಯಿಂದ ಬಿಡುಗಡೆಯಾಗಿರುವಂಥ ತಾಲೂಕು ಪಂಚಾಯತಿಗಳಲ್ಲಿ ಬಿಡುಗಡೆಯಾಗಿದೆ. ತಾಲೂಕು ಪಂಚಾಯತಿಗಳಿಂದ ಮಹಿಳಾ ಮತ್ತು ಮಕ್ಕಳ ಸಬಲೀಕರಣ ಇಲಾಖೆಗೆ ಇನ್ನೂ ದುಡ್ಡು ಬಂದಿಲ್ಲ ಅನ್ನೋ ಕಾರಣಗಳನ್ನು ನೀಡುತ್ತೆ. ಗೃಹಲಕ್ಷ್ಮಿ ಅಮೌಂಟನ್ನು ಯಾವುದೇ ಕಾರಣಕ್ಕೂ ಬಂದ್ ಮಾಡಲ್ಲ. ನಾವು ಚುನಾವಣೆಯ ಸಂದರ್ಭದಲ್ಲಿ ನಿಮಗೆ ಗ್ಯಾರಂಟಿಗಳನ್ನು ಜಾರಿಗೆ ತಂದಿದ್ವಿ. ಈ ಗ್ಯಾರಂಟಿಗಳನ್ನು ಪ್ರತಿ ಪ್ರತಿ ವರ್ಷನೂ ಮುಂದುವರಿಯುತ್ತೆ, ನೀಡುವಂಥ ಜವಾಬ್ದಾರಿ ನಮ್ಮದು. ಅಂದರೆ ಗೃಹಲಕ್ಷ್ಮಿ ಅಮೌಂಟನ್ನು ಯಾವುದೇ ಕಾರಣಕ್ಕೂ ಬಂದ್ ಮಾಡಲ್ಲ ಅನ್ನುವಂಥದ್ದು ಕಾನ್ಫಿಡೆಂಟ್ ಆಗಿ ಹೇಳಿದ್ದಾರೆ. ಆದರೆ ಇವು ಎಲ್ಲವೂ ತೊಂದರೆಗಳಿರೋದ್ರಿಂದ, ತಾಂತ್ರಿಕ ಅಂಶಗಳು ಮತ್ತು ಹಣಕಾಸಿನ ಸಮಸ್ಯೆಗಳು ಇರೋದ್ರಿಂದ ಇದನ್ನು ಇನ್ನೂ ಕೆಲವು ದಿನಗಳ ಮುಂದೂಡಲಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಮಾತಿನ ಒಳಾರ್ಥಗಳನ್ನು ನೋಡಿದ್ರೆ, ರಾಜ್ಯ ಸರ್ಕಾರದಲ್ಲಿ ಹಣಕಾಸಿನ ತೊಂದರೆ ಉಂಟಾಗಿದೆ. ಇದು ಈ ಫೆಬ್ರವರಿ ತಿಂಗಳ ನಂತರ ಅಥವಾ ಫೆಬ್ರವರಿ ತಿಂಗಳಲ್ಲಿ ಬರುವಂಥ ಯಾವುದೇ ಸಾಧ್ಯತೆಗಳು ಕಂಡು ಬರ್ತಿಲ್ಲ. ಒಂದು ದಿನಾಂಕವನ್ನು ಹೇಳ್ತಾ ಇದ್ರು. ಈ ದಿನಾಂಕವನ್ನು ಬಿಡುಗಡೆ ಮಾಡಿದ ನಂತರ, ಯಾಕಂದರೆ ನಿಖರವಾಗಿ ಒಂದು ದಿನಾಂಕವನ್ನು ಹೇಳಿ ಈ ದಿನಾಂಕಕ್ಕೆ ನಿಮಗೆ ಖಂಡಿತವಾಗಿಯೂ ಹಾಕ್ತೀವಿ ಅಂತ ಹೇಳ್ತಾ ಇದ್ರು. ಆದರೆ ಯಾವುದೇ ದಿನಾಂಕವನ್ನು ಕೂಡ ಇವರು ಖಚಿತಪಡಿಸ್ತಾ ಇಲ್ಲ. ಆದ ಕಾರಣ ಇದು ಬಜೆಟ್ ಮಂಡನೆ, ಮಾರ್ಚ್ ತಿಂಗಳಲ್ಲಿ ಏನು ಬಜೆಟ್ ಮಂಡನೆ ಆಗುತ್ತಲ್ಲ, ಬಜೆಟ್ ಮಂಡನೆಯ ನಂತರ ಎಲ್ಲ ಫಲಾನುಭವಿಗಳಿಗೆ, ಅಂದರೆ ಗೃಹಲಕ್ಷ್ಮಿ ಅನ್ನಭಾಗ್ಯ ಯೋಜನೆ ಯಾವುದೇ ನಿಂತುಕೊಳ್ಳೋದಿಲ್ಲ.
ಎಲ್ಲ ತಿಂಗಳ ಏನು ಇಲ್ಲಿದ್ದವರೆಗೂ ಪೆಂಡಿಂಗ್ ಇದೆಯಲ್ಲ, ಎಲ್ಲ ಅಮೌಂಟು ಕೂಡ ಅವರವರ ಖಾತೆಗೆ, ಫಲಾನುಭವಿಗಳ ಖಾತೆಗೆ, ಅನ್ನಭಾಗ್ಯ ಅಮೌಂಟ್ ಆಗಿರ್ಬೋದು ಮತ್ತು ಗೃಹಲಕ್ಷ್ಮಿ ಅಮೌಂಟ್ ಆಗಿರ್ಬೋದು, ಅವರವರ ಖಾತೆಗೆ ಖಚಿತವಾಗಿ ಬರುತ್ತೆ. ಆದರೆ ಬಜೆಟ್ ಮಂಡನೆ ಆಗುವವರೆಗೂ ಬರೋದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದರೆ ಇವರು ಫೆಬ್ರವರಿ ತಿಂಗಳಲ್ಲಿ ಬರೋದಿತ್ತಂದ್ರೆ ಒಂದು ದಿನಾಂಕವನ್ನು ಖಚಿತಪಡಿಸಿ ಅದೇ ದಿನಾಂಕಕ್ಕೆ ಎಲ್ಲ ಹಾಕ್ತಿದ್ರು. ಬಟ್ ಆ ಸಾಹಸವನ್ನು ಅಥವಾ ಆ ನಿರ್ಧಾರವನ್ನು ರಾಜಕೀಯ ನಾಯಕರು ಯಾರೂ ತಗೊಳ್ತಾ ಇಲ್ಲ. ಯಾಕಂದರೆ ಎಲ್ಲವನ್ನ ಚರ್ಚೆ ಮಾಡಿನೇ ಒಂದು ಪತ್ರಿಕಾಗೋಷ್ಠಿಯ ಮುಂದೆ ಅಥವಾ ಮಾಧ್ಯಮದ ಮುಂದೆ ಒಂದು ಮಾತನ್ನು ಹೇಳಬೇಕಾಗ್ತದೆ. ಇದರ ಬಗ್ಗೆ ಯಾವುದೇ ಚರ್ಚೆಗಳಾಗಿಲ್ಲ ಮತ್ತು ಕೆಲವೊಂದು ಒಳ ಹಂತಗಳಲ್ಲಿ ಸಮಸ್ಯೆಗಳಿರೋದ್ರಿಂದ ಮತ್ತು ಹಣಕಾಸಿನ ಸಮಸ್ಯೆಗಳಿರೋದ್ರಿಂದ, ತಾಂತ್ರಿಕ ಸಮಸ್ಯೆಗಳಿರೋದ್ರಿಂದ ಮತ್ತು ಹೊಸ ವಿಧಾನಗಳನ್ನು ಜಾರಿಗೆ ತಂದಿರೋದ್ರಿಂದ ಅದನ್ನು ನಿಯಂತ್ರಣ ಮತ್ತು ಅದನ್ನು ಯಾವ ರೀತಿ ಮ್ಯಾನೇಜ್ಮೆಂಟ್ ಮಾಡಬೇಕು ಅನ್ನೋದು ಕೆಲವೊಂದು ಅಡೆತಡೆಗಳು ಇರೋದ್ರಿಂದ ನಿಖರವಾಗಿ ಒಂದು ದಿನಾಂಕವನ್ನು ತಿಳಿಸ್ತಾ ಇಲ್ಲ. ದಿನಾಂಕವನ್ನು ತಿಳಿಸ್ತಾ ಇಲ್ಲ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ, ಫೆಬ್ರವರಿ ತಿಂಗಳಲ್ಲಿ ಬರೋದು ಯಾವುದೇ ಸಾಧ್ಯತೆ ಇಲ್ಲ. ಮತ್ತೆ ವಿಡಿಯೋನ ಪೂರ್ತಿಯಾಗಿ ನೋಡಿರ್ತಕ್ಕಂಥ ನನ್ನ ಎಲ್ಲ ಆತ್ಮೀಯರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳು. ಹೀಗೆ ಗೃಹಲಕ್ಷ್ಮಿ ಬಗ್ಗೆ, ಅನ್ನಭಾಗ್ಯದ ಬಗ್ಗೆ ಮತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಹಲವಾರು ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ನನ್ನ ಚಾನಲಲ್ಲಿ ನೀಡ್ತಾ ಹೋಗ್ತೀನಿ. ನಾನು ಹೆಚ್ಚಿನ ವಿಡಿಯೋನ ಮಾಡಲಿಕ್ಕೆ ನಿಮ್ಮ ಪ್ರೋತ್ಸಾಹದ ಅವಶ್ಯಕತೆ ಇದೆ. ಈ ಪ್ರೋತ್ಸಾಹವನ್ನು ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಶೇರ್ ಮಾಡೋದರ ಮೂಲಕ ಮತ್ತು ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಅತಿ ಹೆಚ್ಚಾಗಿ ಹೆಚ್ಚಿನ ಮಾಹಿತಿಯನ್ನು ನೀವು ತಿಳ್ಕೋಬೇಕು ಅಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಪೂರ್ತಿಯಾಗಿ ನೋಡಿರ್ತಕ್ಕಂಥ ನನ್ನ ಎಲ್ಲ ಆತ್ಮೀಯರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳು ಸ್ನೇಹಿತರೆ.